ಎಲ್ರಿಗೂ ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತು ಏನು ವಿಷಯ ತೊಗೊಂಡೀನಿ ಅಂದ್ರೆ, ಮಕ್ಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವು. ಅವರು ಇವು ಆರು ಟಿಪ್ಸನ್ನು ಯೂಸ್ ಮಾಡಿದರು ಅಂದ್ರೆ ಚೆನ್ನಾಗಿ ಮಾರ್ಕ್ಸ್ ತೆಗಿಬೋದು. ನಾನು ಕಂಡುಕೊಂಡಿರೋ ಆರು ಡಿಮೆರಿಟ್ ಅಂತ ಹೇಳ್ಬೋದು. ಇವು ಆರು ಡಿಮೆರಿಟನ್ನು ನಾವು ಪೇರೆಂಟ್ಸ್ ಆದವರು ಅವ್ನ ಕಡಿಮೆ ಮಾಡಿದ್ರೆ ನಮ್ಮ ಮಕ್ಕಳು ಕಡ್ ಖಂಡಿತವಾಗಿಯೂ ಚೆನ್ನಾಗಿ ಮಾರ್ಕ್ಸ್ ತೆಗಿಬೋದು. ಫಸ್ಟ್ ಒನ್ ಬಂದು ಮೊಬೈಲು. ಮೊಬೈಲ್ ಅವ್ರು ಏನು ಮಾಡ್ತಾರೆ, ಓದೋಕಂತ ಕೂತ್ಕೋತಾರೆ, ಒಂದು ಹತ್ತು ನಿಮಿಷ ಓದಿರಲ್ಲ, ಪ್ರಾಬ್ಲಮ್ ಆಯಿತು, ನನಗೆ ಕನ್ಫ್ಯೂಸ್ ಆಯಿತು, ನನಗೆ ಇದು ಕ್ವಶನ್ ಅರ್ಥ ಆಗ್ತಾಯಿಲ್ಲ, ನನ್ನ ಕ್ಲಾಸ್ ವರ್ಕ್ ಕಂಪ್ಲೀಟ್ ಆಗಿಲ್ಲ ಅನ್ನೋದು ಎಲ್ಲ ಮಕ್ಕಳದು ಪ್ರಾಬ್ಲಮ್ಮು. ಅವಾಗ ಏನು ಮಾಡ್ತಾರೆ, ನನ್ನ ಫ್ರೆಂಡ್ಸಿಗೆ ಫೋನ್ ಮಾಡಿ ಕೇಳ್ತೀನಿ ಅಂತೇಳಿ ಮೊಬೈಲ್ ಇಸ್ಕೋತಾರೆ. ಮೊಬೈಲ್ ಇಸ್ಕೊಂಡು ಇಲ್ಲಿಲ್ಲಂದ್ರೆ ನನಗದು ಏನೂ ಅರ್ಥ ಆಗಿಲ್ಲ, ಗೂಗಲಲ್ಲಿ ನೋಡ್ತೀನಿ ಅಂತ ತಗೋತಾರೆ. ಅದು ಫಸ್ಟ್ ಒನ್. ಅವಕ್ಕೆ ಏನು ಮಾಡ್ಬೇಕು, ನಾವು ಮೊಬೈಲ್ನ ಕೊಡಬಾರ್ದು. ಯಾಕೆ ಮೊಬೈಲ್ ಕೊಡಬಾರ್ದು ಅಂದ್ರೆ, ವಿಡಿಯೋ ನೋಡ್ಕೊಳ್ತಾ ಹೋಗಿ ಒಂದಕ್ಕೊಂದು ವಿಡಿಯೋನ ಅವ್ರು ಏನು ಮಾಡ್ತಾರೆ, ಹಂಗೆ ನೋಡ್ಕೊತ ಟೈಮ್ ಹಾಳು ಮಾಡ್ತಾರೆ. ಅದಕ್ಕೆ ಫಸ್ಟ್ ಒನ್ ಏನು, ನಾವು ಓದುವಂಥ ಮಕ್ಳ ಕೈಯಾಗ ಮೊಬೈಲ್ ಕೊಡಬಾರ್ದು. ಇನ್ನು ಸೆಕೆಂಡ್ ಒನ್ ಬಂದು ಸೈಲೆಂಟ್ ಆಗಿರಬೇಕು. ಅವ್ರು ಓದೋ ಪ್ಲೇಸ್ ಯಾವ ಥರ ಇರಬೇಕು ಅಂದ್ರೆ ಸೈಲೆಂಟ್ ಆಗಿರಬೇಕು. ನಾವು ಮಕ್ಳಿಗೆ ಓದೋಕ್ಕಂತ ಹೇಳಿ ನಾವು ಟಿ ವಿ ಮೊಬೈಲ್ ಇಟ್ಕೊಂಡು ಕುತ್ಕೊಳ್ಳೋದ್ರಿಂದ ಅವ್ರಿಗೆ ಏನಾಗುತ್ತೆ, ಓದೋ ಕಡೆ ಓದೋದು ಬಿಟ್ಟು ಅವರಿಗೂ ಏನಾಗುತ್ತೆ, ಫೋನು ಟಿ ವಿ ನೋಡ್ಬೇಕನ್ನೋ ಆಸಕ್ತಿಯಿಂದ ಸುಮ್ಮನೆ ಹಂಗೆ ಕಾಟಾಚಾರಕ್ಕೆ ಬುಕ್ಸ್ ಇಟ್ಕೊಂಡು ಕೂತಂಗಾಗುತ್ತೆ. ಎರಡನೇದ್ದೇನು, ಶಾಂತತೆ, ಸೈಲೆನ್ಸ್ ಆಗಿರಬೇಕು ಓದೋ ಪ್ಲೇಸು. ಇನ್ನು ನೆಕ್ಸ್ಟ್ ಒನ್ನು, ಅವ್ರು ಓದ್ತಿರ್ತಾರೆ, ಒಂದು ಸಬ್ಜೆಕ್ಟ್ ಆದಮೇಲೆ ಒಂದು ಸಬ್ಜೆಕ್ಟಿಗೆ ನಾವು ಬ್ರೇಕ್ ರೆಸ್ಟ್ ಅಂತ ಕೊಡಬೇಕು. ಯಾವ ರೀತಿ ಅಂದರೆ, ಇವಾಗ ಒಂದು ಸಬ್ಜೆಕ್ಟ್ ಅವ್ರು ಓದ್ತಾ ಇರ್ತಾರಂದ್ರೆ ನೆಕ್ಸ್ಟ್ ಅವರು ಯಾವ ಟೈಮ್ ಇರುತ್ತೆ ಆ ಟೈಮ್ ನೋಡಿಕೊಂಡು ಮ್ಯಾಥ್ಸ್ ಬಿಡ್ಸೋಕ್ಕೋ ಅಥವಾ ಸೈನ್ಸ್ ಡೈಗ್ರಾಮ್ಸ್ ಬಿಡ್ಸೋಕ್ಕೆ ಈ ಥರ ಒಂದೊಂದು ಪ್ಲ್ಯಾನ್ ಹಾಕಿ ಕೊಡ್ಬೇಕು ನಾವು. ಆವಾಗ ಅವ್ರಿಗೆ ಏನಾಗುತ್ತೆ, ಓದೋದರಲ್ಲಿ ಆಸಕ್ತಿನೂ ಹೆಚ್ಚಿರುತ್ತೆ. ಮತ್ತು ಇನ್ನೊಂದು ರೆಸ್ಟ್ ಸಿಕ್ತು ಅಂದ್ರೆ ಅವಾಗ ಆರಾಮ್ಸೆ ಎಲ್ಲ ಸಬ್ಜೆಕ್ಟು ಕವರ್ ಆದಂಗೆ ಆಗುತ್ತೆ. ಇವಾಗ ಯಾರೇ ಯಾವ ಸಬ್ಜೆಕ್ಟ್ ಓದಿದರೂ ಹಾಫ್ ಆನ್ ಅವರ್ ಮೇಲೆ ಓದಿದ್ರೆ ಒಬ್ಬೊಬ್ಬರಿಗೆ ಅರ್ಥ ಆಗಂಗಿಲ್ಲ. ಅವಾಗ ಅವ್ರು ಏನಾಗುತ್ತೆ, ಸುಮ್ಮನೆ ಬುಕ್ ಹಿಡ್ಕೊಂಡು ಕುತ್ಕೋಬೇಕು ಅಂತೇಳಿ ಬುಕ್ ಎತ್ಕೊಂಡು ಕುತ್ಕೊಂಡಂಗಾಗುತ್ತೆ. ಇನ್ನು ನೆಕ್ಸ್ಟ್ ಒಂದು ಬಂದು ಪ್ರಾಕ್ಟೀಸ್ ಮಾಡು ಮಾಡು ಅಂಥೇಳಿ ಬರೀ ಪ್ರಾಕ್ಟೀಸಿಗೆ ಕೂಡ್ಸೋದಲ್ಲ, ಅವ್ರು ಏನು ಓದಿರ್ತಾರೆ ಫಸ್ಟ್ ಏನು ನಾವು ಓದೋಕ್ಕಂತ ಟೈಮ್ ಕೊಡಬೇಕು. ಆ ಟೈಮ್ ಆದಮೇಲೆ ಅವ್ರು ಎಷ್ಟು ಬರ್ದಿರ್ತಾರೆ ಅದು ಓದಿದ್ದೆಲ್ಲ ವಾಪಸ್ಸು ಬರೆದು ತೆಗಿ ಅಂತ ಹೇಳಿ ನಾವೇನು ಮಾಡಬೇಕು, ಕೂಡಿಸ್ಬೇಕು. ಆವಾಗ ಏನಾಗುತ್ತೆ, ಅವರು ಪ್ರಾಕ್ಟೀಸು ಏನು ಓದಿದರು ಏನು ಮಾಡಿದರು ಅನ್ನೋದು ನಮಗೆ ಅರ್ಥ ಆಗುತ್ತೆ. ನೆಕ್ಸ್ಟ್ ಒನ್ನು, ಕಡ್ಡಾಯವಾಗಿ ಇದು ಎಲ್ಲ ಪೇರೆಂಟ್ಸು ಮಾಡಲೇಬೇಕಾಗಿರೋದು, ಏನಂದ್ರೆ ಮಕ್ಳಿಗೆ ಓದಕ್ಕೆ ಕೂಡಿಸಿ ನಾವು ಅವ್ರ ಪಕ್ಕನೇ ಕುತ್ಕೋಬೇಕು. ಇಲ್ಲಾಂದ್ರೆ ನಾವು ನಮ್ಮ ಕೆಲಸಗಳನ್ನು ಮಾಡ್ತಾ ಇರಬೇಕು. ಅವಾಗ ಮಾತ್ರ ಮಕ್ಕಳು ಓದಕ್ಕಂತ ಕುತ್ಕೋತಾವೆ. ನಾವೇನು ಮಾಡ್ತೀವಿ, ಮಕ್ಳಿಗೆ ಐದು ಗಂಟೆಗೆ ಎಬ್ಬಿಸಿ ನಾವು ಮಲ್ಕೊಂಡ್ಬಿಡ್ತೀವಿ. ಅವಾಗ ಅವರಿಗೂ ಏನಾಗ್ಬಿಡುತ್ತೆ, ಒಬ್ರು ನೋಡಿ ಒಬ್ರು ಮಲ್ಕೊಂಡಂಗೆ ಬುಕ್ ಹಿಡ್ಕೊಂಡಿರ್ತಾರೆ, ಆದ್ರೆ ಓದಿದ್ದು ಮಾತ್ರ ತಲೆಯಲ್ಲಿ ಇರಂಗಿಲ್ಲ. ಅದಕ್ಕೆಲ್ಲ ಪೇರೆಂಟ್ಸು ಕಡ್ಡಾಯವಾಗಿ ಅವ್ರವ್ರ ಮಕ್ಕಳ ಹತ್ರನ ಕುತ್ಕೊಂಡು ಓದುವಂಥ ಓದಿಸುವಂಥ ವ್ಯವಸ್ಥೆನ ಮಾಡಬೇಕು. ಅವರು ಎಷ್ಟು ಓದ್ತಾರೆ ಏನು ಅನ್ನೋದು ಅವಾಗ ಮಾತ್ರ ನಮಗೂ ಗೊತ್ತಾಗತ್ತೆ, ಮಕ್ಕಳಿಗೂ ಏನಾಗುತ್ತೆ, ಪೇರೆಂಟ್ಸ್ ಅದಾರ ಅನ್ನೋ ಭಯ ಇರುತ್ತೆ. ಇವು ಆರು ಟಿಪ್ಸನ್ನು ಎಲ್ಲ ಮಕ್ಕಳು ಉಪಯೋಗಿಸಿದ್ರೆ ಖಂಡಿತವಾಗಿಯೂ ಟಾಪರಾಗೇ ಇರ್ತಾರಂತ ಹೇಳ್ಬೋದು. ಫಸ್ಟ್ ಒಂದು ಟಿಪ್ಸ್ ಯಾವುದು? ಮೊಬೈಲು. ಎರಡನೇದ್ದು ಸೈಲೆನ್ಸ್ ಆಗಿರಬೇಕು. ಇನ್ನೊಂದು ಒಂದು ಸಬ್ಜೆಕ್ಟ್ ಬಿಟ್ಟು ಒಂದು ಸಬ್ಜೆಕ್ಟಿಗೆ ಬ್ರೇಕ್ ಅಂತ ಕೊಡಬೇಕು. ಇನ್ನೊಂದು ಏನು ಪ್ರಾಕ್ಟೀಸ್ ಮಾಡಿರ್ತಾರ ಅದನ್ನು ನಾವು ಪೇರೆಂಟ್ಸ್ ಆದವರು ಕೇಳಬೇಕು. ಇನ್ನೊಂದು ಕಡ್ಡಾಯವಾಗಿ ಅವ್ರ ಜೊತೆನೇ ಪೇರೆಂಟ್ಸು ಕೂತ್ಕೊಂಡಿರ್ಬೇಕು. ಇನ್ನೊಂದು ಲಾಸ್ಟ್ ಒನ್ ಏನಂದ್ರೆ, ನಾವು ಟಿ ವಿ ಕೇಬಲ್ ಎಕ್ಸಾಮ್ ಇರ್ಬೇಕಂದಾಗ ಕೇಬಲ್ ತೆಗಿತೀವಿ ನಾವು. ಈ ಎಕ್ಸಾಮ್ ಇದ್ದಾಗ ಕೇಬಲ್ ತೆಗಿಬಾರ್ದು. ಅದಕ್ಕಿಂತ ಮೊದಲೇ ಒಂದು ಫಿಫ್ಟೀನ್ ಡೇಸು ಅಥವಾ ಒನ್ ಮಂತ್ ಮೊದಲೇ ಟಿ ವಿ ಕೇಬಲನ್ನು ತೆಗ್ದಿರಬೇಕು. ಆವಾಗ ಅವ್ರ ಫ್ರೆಂಡ್ಸ್ ಯಾರಾಗಿರ್ತಾರ ಅಂದ್ರೆ ಬರೀ ಬುಕ್ಸ್ ಆಗಿರುತ್ತೆ. ನಾವು ಮೊಬೈಲು ಕೊಟ್ಟಿರಲ್ಲ, ಫೋನು ಇರಲ್ಲ, ಅನ್ ಸಾರಿ ಟಿ ವಿನೂ ಇರಲ್ಲ ಅಂದಾಗ ಅವಾಗ ಕಡ್ಡಾಯವಾಗಿ ಮಕ್ಳು ಏನು ಮಾಡ್ತಾವು, ಅವರು ಗೆಳೆಯರು ಯಾರಾಗ್ಬಿಡ್ತಾರ, ಬುಕ್ಸೇ ಆದಂಗೆ ಆಗ್ತಾವೆ. ಅವಾಗ ಖಂಡಿತವಾಗಿ ಮಕ್ಕಳು ಓದೇ ಓದ್ತಾರೆ. ಅದಕ್ಕೆ ಇವು ಐದು ಟಿಪ್ಸನ್ನು ಪ್ಲೀಸ್ ಎಲ್ಲರೂ ಉಪಯೋಗಿಸ್ರಿ. ಯಾಕಂದ್ರೆ ಮಕ್ಕಳು ಓದಕ್ಕೆ ಕೂಡಿಸಿದ ತಕ್ಷಣ ಪೇರೆಂಟ್ಸು ಅಲ್ಲೇ ಕೂತ್ಕೊಳ್ರಿ, ನೀವು ಮೊಬೈಲ್ ಯೂಸ್ ಮಾಡಬೇಡ್ರಿ. ನೀವು ಒಂದು ಯಾವುದೋ ಒಂದು ಬುಕ್ ತೊಗೊಂಡು ಓದ್ಕೋತಾ ಕೂತ್ಕೊಂಡ್ರಿ ಅಂದ್ರೆ ಅವಾಗ ಮಕ್ಕಳು ಓದೇ ಓದ್ತಾವೆ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. Thank you. Video ಇಷ್ಟ ಆದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ.